ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಕೋಲಾರ ಕೋಲಾರದಲ್ಲಿ ಭಾಷಣ ಕೊಟ್ಟರು, ಭರವಸೆ ಕೊಟ್ಟರು. ನಾಲ್ಕು ಗ್ಯಾರಂಟಿ ಜೊತೆ ಅದ್ರ ಜೊತೆಯಲ್ಲಿ ಇಲ್ಲಿ ಕೋಲಾರಿಗೆ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ರಿಂಗ್ ರೋಡು ಹಾಗೂ ಮೆಡಿಕಲ್ ಕಾಲೇಜನ್ನು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಮತ್ತು ಹಾಗೂ ಎತ್ತಿನಹೊಳೆ ಪ್ರಾಜೆಕ್ಟನ್ನು ಆರಂಭ ಮಾಡ್ತಾರೆ, ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಈ ದಿನ ಏಳು ಮಾರ್ಚ್ ವಿಧಾನಸೌಧ ವಿಧಾನಸೌಧದಲ್ಲಿ ಬಜೆಟಲ್ಲಿ ನಮಗೆ ರಿಂಗ್ ರೋಡು ಹಾಗೂ ಮೆಡಿಕಲ್ ಕಾಲೇಜು ಹಾಗೂ ಮಾಲೂರ್ ಮಾಲೂರ್ ಮಾಲೂರಿಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಹಾಗೂ ದೇವನಹಳ್ಳಿಯಿಂದ ದೇವನಹಳ್ಳಿಯಿಂದ ಕೋಲಾರವರೆಗೂ ಒಂದು ಡಬಲ್ ರೋಡು, ವೇಮ್ಗಲಿಂದ Tamil Nadu border Malur Malur total bridge ಬರುತ್ತೆ, ಅದರಿಂದ ತಮಿಳ್ನಾಡು ಬಾರ್ಡ್ರ್ವರೆಗೂ ಒಂದು ರೋಡು. ಅದರಲ್ಲಿ ಅದಕ್ಕೆಲ್ಲ ಹಣ ಕೊಟ್ಟು ಸಹಕಾರ ಮಾಡಿ ಅದನ್ನು ಆ ಪ್ರಾಜೆಕ್ಟ್ಸ್ ಎಲ್ಲ ಸ್ಟಾರ್ಟ್ ಮಾಡೋದಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರಿಗೆ ಧನ್ಯವಾದಗಳು. ಹಾಗೂ ನಮ್ಮ ರಾಜಕೀಯ ಗುರುಗಳಾದ ನಜೀರ್ ಸಾಹೇಬ್ರ ಅವ್ರಿಗೆ ನಜೀರ್ ಸಾಹೇಬ್ರ ಅವ್ರಿಗೆ ಧನ್ಯವಾದಗಳು. ನಮ್ಮ ಎಮ್ ಎಲ್ ಎ ಆದ ಕೊತ್ತೂರು ಜಿ ಮಂಜುನಾಥ್ ಅವರಿಗೆ ಧನ್ಯವಾದಗಳು. ಹಾಗೂ ಅನಿಲ್ ಅಣ್ಣದು ಜಾಸ್ತಿ ಶ್ರಮ ಇದರಲ್ಲಿ, ಅನಿಲ್ ಅಣ್ಣಗೂ ಧನ್ಯವಾದಗಳು. ಡಿಸ್ಟಿಕ್ ಮಿನಿಸ್ಟರ್ ಆದ ಬೈರತಿ ಸುರೇಶ್ ಅವರಿಗೆ ಧನ್ಯವಾದಗಳು. ಏನು ಕಾಂಗ್ರೆಸ್ ಪಾರ್ಟಿ ನಡೆದ ನಡೆದಂಥ ನುಡ್ದಂಥ ನಡೆಯ ನಡೆಯ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಸಕಲೇನ್ ನುಡ್ದಂತ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಾರ್ಟಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಈ ಈ ದಿನ ನೋಡ್ಸಿ ನೋಡ್ಸಿದೆ. ಯೂತ್ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ವತಿಯಿಂದ ಈ ಈ ರೋಜ್ ಈ ಈ ದಿನ ಬರ್ ಭರ್ಜರಿ ಸಂಭ್ರಮ.
ಈ ಕಡೆ ಬನ್ನಿ.
ಏನಿವತ್ತು ಗೌರವಾನ್ವಿತ ಕರ್ನಾಟಕ ಕಾಂಗ್ರೆಸ್ ಘನವೆತ್ತ ಸರ್ಕಾರದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಹದಿನಾರನೇ ಬಜೆಟ್ನ ಮಂಡನೆ ಮಾಡ್ತಾ ಇದ್ದಾರೆ. ಅದು ನಮ್ಮೆಲ್ರಿಗೂ ಒಂದು ಹೆಮ್ಮೆ ಮತ್ತು ಸಂತಸವಾದಂಥ ವಿಚಾರ. ಅದೇ ರೀತಿ ಏನು ಮಾನ್ಯ ಮುಖ್ಯಮಂತ್ರಿಗಳು ಮಂಡಿ ನೋವಿನ ಸಮಸ್ಯೆ ಮಂಡಿ ನೋವಿನ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಆದ್ರೂ ಕೂಡ ಕರ್ನಾಟಕದ ಏಳು ಕೋಟಿ ಜನತೆಯ ಪರವಾಗಿ ಇವತ್ತು ಬಜೆಟ್ನ ಮಂಡನೆ ಮಾಡಿದ್ದಾರೆ. ಆ ಬಜೆಟು ಜನರಿಗಾಗಿ, ಜನರಿಂದ ಜನರಿಗೋಸ್ಕರ ಅಂತ ಈ ಸಮಯದಲ್ಲಿ ಜನತೆ ಪರವಾಗಿರ್ತಕ್ಕಂಥ ಬಜೆಟ್ ಅಂತ ಈ ಸಮಯದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳು ಮಂಡಿರ್ತಕ್ಕಂಥ ಬಜೆಟ್ಟು ಎಲ್ಲ ಜಾತಿ ವರ್ಗದವರ ಪರವಾಗಿ ಹಾಗೂ ಶೋಷಿತರ ಪರವಾಗಿ, ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲೆಯ ಜನತೆ ಪರವಾಗಿ ಅಂತ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏನು ನಮ್ಮ ಕೋಲಾರ ಜಿಲ್ಲೆಗೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಬಜೆಟ್ನಲ್ಲಿ ಮಂಡನೆ ಮಾಡಿರ್ತಕ್ಕಂಥ ಒಂದು ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಅದೇ ರೀತಿ ಮತ್ತೊಂದು ಯೋಜನೆ ನಮ್ಮ ಮಾಲೂರು ತಾಲೂಕಿಗೆ ವಿಶೇಷವಾಗಿ ತಾಲೂಕು ಮಟ್ಟದ ಒಂದು ಆಸ್ಪತ್ರೆನ ಏನು ಉನ್ನತ ದರ್ಜೆಗೆ ಏರಿಸೋದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಅದಕ್ಕೆ ವಿಶೇಷವಾಗಿ ನಮ್ಮ ಕೋಲಾರ ಜನತೆಯ ಪರವಾಗಿ, ಜಿಲ್ಲಾ ಜನತೆಯ ಪರವಾಗಿ, ನಮ್ಮ ಯುವ ಕಾಂಗ್ರೆಸ್ನ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅಣ್ಣವ್ರಿಗೆ, ಎಲ್ಲ ನಮ್ಮ ಜಿಲ್ಲೆಯ ಶಾಸಕರುಗಳಿಗೆ, ನಮ್ಮ ವಿಧಾನ ಪರಿಷತ್ನ ಸದಸ್ಯರುಗಳಿಗೆ ಎಲ್ರಿಗೂ ನಮ್ಮ ಯುವ ಕಾಂಗ್ರೆಸ್ನ ಪರವಾಗಿ, ಕೋಲಾರ ಜಿಲ್ಲಾ ಜನತೆ ಪರವಾಗಿ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನು ಅರ್ಪಿಸ್ತೇವೆ.
ಈ ಈ ಸೆಲೆಬ್ರೇಷನ್ಗೆ ಸಾಥ್ ಕೊಟ್ಟವರು ನಮ್ಮ ಎಲ್ಲ ಪ್ಯಾರಲಲ್ ಕಾಂಗ್ರೆಸ್ ಕೌನ್ಸಿಲರ್ಸು ಹಾಗೂ ಬ್ಲಾಕ್ ಪ್ರೆಸಿಡೆಂಟ್ಸು ಎಲ್ಲ, ಮತ್ತು ನಮ್ಮ ಮುಖ್ಯವಾಗಿ ನಮ್ಮ ನನ್ನ ನನ್ನ ಯೂತ್ ಕಾಂಗ್ರೆಸ್ ಡಿಸ್ಟಿಕ್ ಪ್ರೆಸಿಡೆಂಟ್ ವದಿ ವದಿಯಲ್ಲಿ ಆಗಿರುವ ನಮ್ಮ ಎಲ್ಲ ಅಸೆಂಬ್ಲಿ ಪ್ರೆಸಿಡೆಂಟ್ಸು, ಲ ನಮ್ಮ Suhel Kolar block assembly president Arbaaz, ನಮ್ಮ ಬ ಬಂಗಾರಪೇಟೆಯ Lawrence, Darshan, K G F K G ಎಫಿನ ಸಖ್ಲೇನ್ ಅವರು ಎಲ್ಲರೂ, ನಮ್ಮ ಶ್ರೀನಿವಾಸ್ಪುರ್ ಸಾರಿ ಮುಲ್ಬಾಗಲಿಂದ ಸೂರಿ ಅವರು, ಬನ್ನಿ ಸೂರಿ ಅವರೇ, ಸೂರಿ ಅವರು, ನಮ್ಮ ಸುನೀಲ್ ಅಣ್ಣ, ಡಿಸ್ಟ್ರಿ ಸ್ಟೇಟ್ ಜನರಲ್ ಸೆಕ್ರೆಟರಿ ಆದ ಸುನೀಲ್ ಅಣ್ಣ, ಭರತ್ ಭರತ್ ರಾಯ್ ಅವರು ಎಲ್ಲ ಸಾಥ್ ಕೊಟ್ಟು ಈ ಒಂದು ಪ್ರೋಗ್ರಾಮ್ ಪ್ರೋಗ್ರಾಮನ್ನು ಯಶಸ್ವಿ ಯಶಸ್ವಿಯಾಗಿ ಮಾಡ ಮಾಡಲು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೂ ನಮ್ಮ ಈ ಪ್ರೋಗ್ರಾಮ್ ಈ ನುಡಿದಂತ ನಡೆದಿರುವ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಧನ್ಯವಾದಗಳು. ಇವಾಗ.